ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಫ್ರೈಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ತಾವೆಲ್ಲರೂ ಆಲ್ರೆಡಿ ತಮ್ಮನೇಲಿ ನೋಡೇ ಇರ್ತೀರ. ಇವತ್ತು ನಮ್ಮ ಯಜಮಾನ್ರು ಊರಲ್ಲಿ ಊರ ಹಬ್ಬ. ಹಾಗಾಗಿ ಇವತ್ತು ಮಾರ್ನಿಂಗ್ ಟ್ವೆಲ್ ಓ ಕ್ಲಾಕ್ಗೆ ಟೆಂಪಲ್ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ನನ್ನ ಹಸ್ಬೆಂಡು ದೇವ್ರಿಗೆ ಅಲಂಕಾರ ಮಾಡೋದಿತ್ತು, ಅವರು ಅದನ್ನು ಮಾಡ್ಕೊಂಡಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಮಾರ್ನಿಂಗ್ ಮನೆಗೆ ಬರೋಷ್ಟರಲ್ಲಿ ಫೋರ್ ತರ್ಟಿ ಆಗಿತ್ತು. ಅವರು ನನ್ನ ಮನೆಗೆ ಡ್ರಾಪ್ ಮಾಡಿ ಮತ್ತೆ ಅವರು ಮಾರ್ಕೆಟ್ಗೆ ಹೊರಟಿದ್ರು. ಟೂ ಡೇಸಿಂದ ನಿದ್ದೆ ಇರಲಿಲ್ಲ. ಹೀಗೆ ಇದೇ ಥರ ಟೆಂಪಲ್ ಹತ್ರ ಹೋಗು ಬಾ, ಕೆಲಸ ಮಾಡು, ಮತ್ತೆ ಬಾ ಹೋಗು, ಇದೇ ಆಗಿತ್ತು. ನನಗೇನಂದರೆ ಊಟ ಇಲ್ಲ ಅಂದರೂ ಬೇಕಾದರೆ ಎದ್ಬಿಡ್ತೀನಿ, ನನಗೆ ನಿದ್ದೆ ಇಲ್ಲ ಅಂದರೆ ನಿಜವಾಗ್ಲೂ ನನ್ನ ಕೈಲಿ ಇರೋಕ್ಕೆ ಆಗೋಲ್ಲ. ತುಂಬ ಟಯರ್ಡ್ ಅನಿಸ್ಬಿಡುತ್ತೆ, ಏನೋ ಒಂಥರ ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ, ಮತ್ತು ಪೇಷಂಟ್ ಆಗಿಬಿಡ್ತೀನಿ, ಈ ರೀತಿ ಆಗಿಬಿಡುತ್ತೆ. ಹಾಗಾಗಿ ನಿದ್ದೆ ಇರಲಿಲ್ಲ ಅಂತ ಹೇಳಿ ಫೋರ್ ತರ್ಟಿಗೆ ಬಂದು ನಿದ್ದೆ ಮಾಡಿ ಮತ್ತೆ ಒಂದು ಏಯ್ಟ್ ತರ್ಟಿ ಹಾಗೆ ಇದ್ದೆ. ಮತ್ತು ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಮನೆಗೆ ಬಂದರು. ಇನ್ನು ಅವರು ಕೂಡ ಪಾಪ ನೈಟೆಲ್ಲ ಎದ್ದಿದ್ರು ಅಲ್ವಾ, ಹಾಗಾಗಿ ಅವ್ರಿಗೂ ತುಂಬಾ ಟಯರ್ಡ್ ಆಗಿತ್ತು ಅಂತೆ. ಇನ್ನು ಅವರು ಕೂಡ ಬಂದು ನಿದ್ದೆ ಮಾಡ್ತಾಯಿದ್ರು. ಅವ್ರು ನಿದ್ದೆ ಮಾಡಿ ಏಳೋಷ್ಟರಲ್ಲಿ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಹಾಗೆ ದೇವ್ರ ಮನೆಯೂ ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ನಾನು ಕೂಡ ರೆಡಿಯಾಗಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಂಡು ಇನ್ನು ಪೂಜೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಎದ್ದು ಫ್ರೆಶ್ ಅಪ್ ಆಗಿ ಬಂದರು. ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕರೆಕ್ಟಾಗಿ ಮಧ್ಯಾಹ್ನ ಒಂದು ಗಂಟೆ ಆಗೋಗಿತ್ತು. ಮತ್ತು ಇನ್ನೊಂದು ಏನಾಗಿತ್ತು ಅಂದರೆ, ಲಾಸ್ಟ್ ಟೈಮ್ ನಾನು ಮನೇಲಿ ಪೂಜೆ ಮಾಡಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೊರಗಡೆ ಹೋಗಿದ್ವಿ. ಹೊರಗಡೆ ಹೋಗಿ ಬರೋಷ್ಟರಲ್ಲಿ ನಾನು ದೀಪ ಹಚ್ಚಿದ್ದೆ ಅಲ್ವಾ, ಅದು ಎಣ್ಣೆ ಏನೋ ಸರಿ ಇರಲಿಲ್ಲ ಅನ್ಸುತ್ತೆ, ದೀಪದ ಎಣ್ಣೆ. ದೇವ್ರ ಮನೇಲಿ ಎರಡೂ ದೀಪಗಳು ತುಂಬ ಜೋರಾಗಿ ಉರಿತಿತ್ತು ಮತ್ತು ಮನೆ ಪೂರ್ತಿ ಹೊಗೆ ತುಂಬ್ಕೊಂಡ್ಬಿಟ್ಟಿದೆ. ಎಣ್ಣೆ ಸರಿ ಇರಲಿಲ್ಲ ಅನಿಸುತ್ತೆ, ಹಾಗಾಗಿತ್ತು. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಬಂದು ಹೇಳ್ತಾ ಇದ್ರು, ಒಂದು ದೀಪ ಹಚ್ಚಿ ಅಥವಾ ದೀಪನ ಕೆಳಗಡೆ ಇಟ್ಬಿಡಿ ಅಥವಾ ಹೊರಗಡೆ ಬಾಗಿಲಲ್ಲಿ ಇಡಿ ಅಂತ ಹೇಳಿ. ಇದು ಹಿಂದೆ ನೀವು ನೋಡಿರ್ಬೋದು, ಕಳಸ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಲ್ವಾ, ಅದು ದೊಡ್ಡಮ್ಮ ದೇವಿಗೆ. ಮತ್ತು ಈ ದೇವರು ಮದ್ದೂರಮ್ಮ ದೇವಿ, ಇದಕ್ಕೆ ಅಲಂಕಾರ ಮಾಡಿರೋದು ನನ್ನ ಹಸ್ಬೆಂಡೇ. ಇನ್ನು ನಾವು ದೇವಸ್ಥಾನದ ಹತ್ರ ಬಂದು ದೇವರಿಗೆ ಪೂಜೆ ಎಲ್ಲ ಮಾಡಿಸಿ ಇನ್ನು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನಾವು ಬಂದ ಟೈಮ್ಗೆ ಕರೆಕ್ಟಾಗಿ ಸ್ವಲ್ಪ ಹೊತ್ತು ಆದಮೇಲೆ ತೇರು ಬರ್ತಾ ಇತ್ತು. ಲಾಸ್ಟ್ ಇಯರ್ ಏನಾಗ್ಬಿಟ್ಟಿತ್ತು ಅಂದರೆ ತೇರು ನೋಡೋಕ್ಕಾಗಿರಲಿಲ್ಲ, ಸ್ವಲ್ಪ ನಾವು ಬರೋದು ಲೇಟಾಗಿ ಹೋಗ್ಬಿಟ್ಟಿತ್ತು.
ತುಂಬ ಟಯರ್ಡಾಗಿ ನಿದ್ದೆ ಇಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಬಂದಿದ್ದರಿಂದ ನಾವು ತೇರು ನೋಡೋಕೆ ಆಗಿರಲಿಲ್ಲ. ಇನ್ನು ಈ ಇಯರು ನಾವು ಬರೋ ಟೈಮ್ಗೆ ಕರೆಕ್ಟಾಗಿ ತೇರು ಕೂಡ ಬಂತು. ಆ ವಿಡಿಯೋ ಕೂಡ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಇನ್ನು ತೇರು ಕೂಡ ಬಂತು. ನಾನು ನನ್ನ ಹಸ್ಬೆಂಡ್ ಎಲ್ಲ ತೇರಿಗೆ ದವನ ಮತ್ತು ಬಾಳೆಹಣ್ಣು ಹಾಕ್ತಾರೆ ಅಲ್ವಾ, ಅದನ್ನು ಕೂಡ ಹಾಕಿದ್ವಿ. ನನ್ನ ಹಸ್ಬೆಂಡು ಹೇಳ್ಕೊಡ್ತಾ ಇದ್ದಾರೆ ನನಗೆ, ಅದು ತೇರ್ ಮೇಲೆ ಕಳಶ ಇಟ್ಟಿರ್ತಾರೆ ಅಲ್ವಾ, ಅದಕ್ಕೆ ಹಾಕಬೇಕು ಅಂತ ಹೇಳಿ ನಾನು ಎರಡು ಹಾಕಿದ್ದೀನಿ. ಅದರಲ್ಲಿ ಒಂದು ಬಿದ್ದಿಲ್ಲ, ಇನ್ನೊಂದು ತೇರ್ ಮೇಲೆ ಬಿದ್ದಿದೆ, ಬಟ್ ಕಳಸಕ್ಕೆ ಬಿದ್ದಿಲ್ಲ. ಅದನ್ನೇ ನನ್ನ ಹಸ್ಬೆಂಡು ಕಾಮಿಡಿ ಮಾಡ್ತಾಯಿದ್ರು. ಇನ್ನು ತೇರು ಕೂಡ ಮುಂದೆ ಹೋಯ್ತು. ಅದಾದ ನಂತರ ಇನ್ನು ಲಾಸ್ಟಲ್ಲಿ ದೊಡ್ಡಮ್ಮ ದೇವಿಗೆ ಎಲ್ಲರೂ ದೀಪ ಮಾಡಿರ್ತಾರೆ ಅಲ್ವಾ, ಅದನ್ನು ತೊಗೊಂಡು ಹೋಗ್ತಾಯಿದ್ರು. ಆಗ ನನ್ನ ತಂಗಿ ಕೂಡ ದೀಪ ಮಾಡಿದರು ಅವ್ರ ಮನೇಲಿ, ಅವಳು ಎತ್ಕೊಂಡು ಹೊರಡ್ತಾ ಇದ್ಲು. ಇನ್ನು ನನ್ನ ಹಸ್ಬೆಂಡು ಹೇಳ್ತಿದ್ರು, ನೀನು ಹೋಗ್ಬಾ ಅವಳ ಜೊತೆ, ಮತ್ತು ನೀನು ನೋಡ್ದಾಗುತ್ತೆ ಅಂತ ಹೇಳಿ. ಹಾಗೆ ಅವಳು ಕೂಡ ಕರಿತಿದ್ಲು ಬರ್ತೀರಾ ಅಂತ ಹೇಳಿ. ಹಾಗೆ ನಾನು ಕೂಡ ಹೊರಟಿದ್ದೆ ಅವಳ ಜೊತೆ. ಈ ವ್ಲಾಗ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪೂರ್ತಿ ವ್ಲಾಗ್ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಕೆಲವೊಂದು ಹತ್ರ ವಾಯ್ಸ್ ಓವರ್ ಕೊಟ್ಟಿರ್ತೀನಿ, ಇನ್ನೊಂದು ಹತ್ರ ಸ್ವಲ್ಪ ಹಾಗೆ ಆ್ಯಡ್ ಮಾಡಿರ್ತೀನಿ. ಇನ್ನು ಈಗ ನಾವು ಲಾಸ್ಟಲ್ಲಿ ದೀಪ ಎತ್ಕೊಂಡು ಹೊರಟಿದ್ದು ದೊಡ್ಡಮ್ಮ ದೇವಿಗೆ. ಇನ್ನು ದೇವಿ ಹತ್ರ ಹೋಗಿ ದೀಪ ಕೂಡ ಬೆಳಗಿಸಿ ನಂತರ ಇನ್ನು ರಿಟರ್ನ್ ಬಂದ್ವಿ. ಬರುವಾಗ ಹಾಗೆ ಅಲ್ಲಿ ಏನು ಸ್ಟ್ರೀಟ್ ಫುಡ್ಡು ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ರು ಅಲ್ವಾ, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಹಾಗೆ ಹಾಗೆ ಸ್ವಲ್ಪ ಜಾತ್ರೆ ಎಲ್ಲ ನೋಡಿಕೊಂಡು ಮತ್ತೆ ರಿಟರ್ನ್ ನನ್ನ ಹಸ್ಬೆಂಡ್ ಅವ್ರ ದೇವಸ್ಥಾನ ಹತ್ರ ಬಂದ್ವಿ. ಹಾಗೆ ಇನ್ನು ಇಲ್ಲಿ ನೀವು ನೋಡ್ತಾ ಇರುವಂಥ ದೇವಿ ಮದ್ದೂರಮ್ಮ ದೇವಿ. ಹಾಗೆ ನೀವುಗಳು ಕೂಡ ನನ್ನ ಒಂದು ಫ್ಯಾಮಿಲಿ, ನಿಮ್ಮೊಟ್ಟಿಗೆ ಎಲ್ಲಾನು ಶೇರ್ ಮಾಡ್ಕೋತೀನಿ ಅಲ್ವಾ. ಹಾಗೆ ಈ ಜಾತ್ರೆ ವಿಡಿಯೋ ಕೂಡ ಮಾಡಿಕೊಂಡೆ. ಮತ್ತು ಈಗ ನೀವು ಇಲ್ಲಿ ನೋಡ್ತಿರುವಂಥ ಈ ಒಂದು ಪಲ್ಲಕ್ಕಿ ದೊಡ್ಡಮ್ಮ ದೇವಿದು, ಮತ್ತು ತೇರು ಮಾಡ್ತಾರೆ ಅಲ್ವಾ, ಅದು ಕೂಡ ದೊಡ್ಡಮ್ಮ ದೇವಿದು. ಪ್ರತಿ ವರ್ಷ ಮಾಡೋ ಹಾಗೆ ಈ ವರ್ಷನೂ ಇವರು ಊರಲ್ಲಿ ಸಂಸ್ಕೃತಿ ಪರಂಪರೆ ಜೊತೆಗೆ ಒಂದು ಅದ್ಭುತ ಜಾತ್ರೆ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು. ವರ್ಷಕ್ಕೊಮ್ಮೆ ಬರೋ ಈ ಒಂದು ಜಾತ್ರೆ ಒಂದೆರಡು ದಿನ ಸೆಲೆಬ್ರೇಟ್ ಮಾಡಿದ್ರು ಎಷ್ಟೋ ಜನ ರಾತ್ರಿ ಇಡೀ ನಿದ್ದೆಗೆಟ್ಟು ಹಬ್ಬಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಹಾಗೆ ಎಲ್ಲೆಲ್ಲಿಂದಲೂ ಜನ ಬರ್ತಾರೆ, ಬಂದು ಸೇರಿ ಕೂಡಿ ಕುಪ್ಪಳಿಸಿ ಸಖತ್ ಎಂಜಾಯ್ ಮಾಡ್ತಾರೆ. ಇದೇನೇ ಅಲ್ವಾ ನಿಜವಾದ ನೆಮ್ಮದಿ ಅಂದರೆ, ಇದನ್ನೆಲ್ಲ ನೋಡೋದೇ ನಿಜವಾಗ್ಲೂ ಖುಷಿ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಿಂಚು ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಯಾವಾಗಲೂ ನಗ್ತಾನೆ ಇರಿ, ಹಾಗೆ ನಗಿಸ್ತಾನೆ ಇರಿ ಅಂತ ಹೇಳ್ತಾ, ಬೇರೆಯವ್ರ ವಿಷಯದಲ್ಲಿ ಕೈಂಡ್ ಆಗಿರೋಣ, ಹಾಗೆ ನಮ್ಮ ವಿಷಯದಲ್ಲಿ ಕೂಡ ನಾವು ಕೈಂಡ್ ಆಗಿರೋಣ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Thank you for watching. Take care. Bye.